ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಾ ಇರೋದು ಪದ್ಮಶ್ರೀ ಮಹಾವೀರ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿನೇ ಅರ್ಥ ಆಗಿರಬೇಕು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿಬಿಟ್ಟು. ಇವತ್ತಿನ ವಿಡಿಯೋದಲ್ಲಿ ನಾನು ಆರೋಗ್ಯವಂತ ಮಗುವಿನ ವೆಯ್ಟ್ ಎಷ್ಟಿರಬೇಕು ಮತ್ತು ಯಾವ ಮಂತಲ್ಲಿ ಎಷ್ಟು ವೆಯ್ಟ್ ಗೇಯ್ನ್ ಆಗಬೇಕು ಅನ್ನೋದು ಕಂಪ್ಲೀಟ್ ವೀಡಿಯೋನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಮಗಳು ಹುಟ್ಟಿದಾಗ ಎಷ್ಟಿದ್ಲು, ಅಂದರೆ ಥರ್ಡ್ ಮಂತಲ್ಲಿ ಎಷ್ಟಿದ್ಲು, ಪ್ರೆಸೆಂಟ್ ಎಷ್ಟಿದ್ದಾಳೆ, ಸೊ ಅದರದ್ದು ಕಂಪ್ಲೀಟ್ ವೀಡಿಯೋನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈಗ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಗುವಿನ ವೆಯ್ಟ್ ಅನ್ನೋದು ಡಿಸೈಡ್ ಆಗೋದು ಈ ಮೇಯ್ನ್ ಫೈವ್ ರೀಸನ್ಸಿಂದ. ಮೊದಲಿಗೆ ತ್ರೀ ರೀಸನ್ಸ್ ಏನಪ್ಪ ಅಂತ ಅಂದರೆ, ಅಪ್ಪ ಅಮ್ಮನ ಜೀನ್ಸ್, ಅಂದರೆ ಅಪ್ಪ ಅಮ್ಮನ ಅಪ್ಪ ಇಲ್ಲ ಅಮ್ಮನಲ್ಲಿ ಯಾರನ್ನೋ ಒಬ್ಬರು ತೆಳ್ಳಗಿದ್ರು ಅಂತಂದರೆ ಮಕ್ಕಳು ಕೂಡ ತೆಳ್ಳಗೆ ಹುಡ್ತಾರೆ. ಅಕಸ್ಮಾತ್ ಏನೋ ದಪ್ಪ ಇದ್ರು ಅಂತಂದರೆ ದಪ್ಪಾಗೆ ಹುಡ್ತಾರೆ. ಸೊ ಅದು ಫಸ್ಟ್ ರೀಸನ್ನು. ಸೊ ಅಪ್ಪ ಅಮ್ಮನ ಜೀನ್ಸಿಂದನೂ ಕೂಡ ಮಕ್ಕಳು, ಈಗ ಮಗು ಹುಟ್ಟಿದ ಮೇಲೆ ನನ್ನ ಮಗಳು ತುಂಬ ತೆಳ್ಳಗಿದ್ದಾಳಪ್ಪ ಏನು ತಿನ್ಸಿದ್ರು ಅಂತ ಅಂದ್ರೂ, ಸೊ ಅಪ್ಪ ಅಮ್ಮನ ಜೀನ್ಸಿಂದನೂ ಮಕ್ಕಳು ಸಣ್ಣಗೆ ದಪ್ಪಗೆ ಇರ್ತಾರೆ. ಸೊ ಇದು ಫಸ್ಟ್ ರೀಸನ್ನು. ಸೆಕೆಂಡ್ ರೀಸನ್ ಏನಪ್ಪ ಅಂತಂದರೆ ನ್ಯೂಟ್ರಿಷಿಯನ್, ಅಂದರೆ ನೀವು ನಿಮ್ಮ ಮಗುಗೆ ಕೊಡಿ ಕೊಡ್ ಕೊಡ್ತಿರೋ ನ್ಯೂಟ್ರಿಷನ್ ಮೇಲೂ ಮಗುನ ವೆಯ್ಟ್ ಡಿಸೈಡ್ ಆಗಿರುತ್ತೆ. ಈಗ ಝೀರೋ ಟು ಸಿಕ್ಸ್ ಮಂತ್ಸ್ ಒಳಗಡೆ ಇರೋ ಮಕ್ಕಳಿಗೆ ನೀವು ಫಾರ್ಮುಲಾ ಮಿಲ್ಕ್ ಕೊಡ್ತಿದ್ರೋ ಇಲ್ಲ breast milk breast feeding milk ಕೊಡ್ತಿದ್ರೋ ಅನ್ನೋದ್ರ ಬಗ್ಗೆನೂ ನಿಮ್ಮ ಮಗುವಿನ ವೆಯ್ಟ್ ಡಿಸೈಡ್ ಆಗಿರುತ್ತೆ. ನೀವು ಕಂಪೇರ್ ಮಾಡಿದ್ರೆ ಫಾರ್ಮುಲಾ ಮಿಲ್ಕ್ ಕೊಡೋ ಮಕ್ಳಿಗಿಂತ ಬ್ರೆಸ್ಟ್ ಫೀಡಿಂಗ್ ಮಕ್ಕಳು ಇನ್ನ ವೆಯ್ಟ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಬ್ರೆಸ್ಟ್ ಫೀಡಿಂಗ್ ಅನ್ನೋದು ಮಕ್ಕಳಿಗೆ ತುಂಬ ಆರೋಗ್ಯವಂತ ಮಿಲ್ಕ್ ಅದು. ಸೊ ಅದಕ್ಕೇನೆ ಕಂಪೇರ್ ಮಾಡಿದ್ವಿ ಅಂತಂದರೆ ಫಾರ್ಮುಲಾ ಮಿಲ್ಕಿಗಿಂತ ಬ್ರೆಸ್ಟ್ ಫೀಡಿಂಗ್ ಮಗು ಸ್ವಲ್ಪ ದಪ್ಪಗೇನೆ ಇರುತ್ತೆ, ಸೊ ವೆಯ್ಟ್ ಜಾಸ್ತಿನೇ ಇರುತ್ತೆ. ಸೊ ಆಮೇಲಿಂದ ಸಿಕ್ಸ್ ಮಂತ್ ಆದಮೇಲೆ ಅಂತಂದರೆ ಕೊಡೋ ಸಾಲಿಡ್ ಫುಡ್ಡಿಂದನೂ ಡಿಸೈಡ್ ಆಗುತ್ತೆ. ಸೊ ನೀವು ಯಾವ ಥರ ಫುಡ್ನ ಕೊಡ್ತಿದ್ದೀರಾ ಮಗುಗೆ, ಸೊ ಅದರಿಂದನೂ ಮಗುವಿನ ವೆಯ್ಟ್ ಡಿಸೈಡ್ ಆಗಿರುತ್ತೆ. ಮತ್ತು ಮಗುವಿನ ಬರ್ತ್ ವೆಯ್ಟ್, ಮಗುವಿನ ಬರ್ತ್ ವೆಯ್ಟ್ ಮೇಲೂ ಸತ ಮಗುವಿನ ವೆಯ್ಟ್ ಡಿಸೈಡ್ ಆಗಿರುತ್ತೆ. ಏನಪ್ಪ ಅಂತಂದರೆ ಮಕ್ಕಳು ಹುಟ್ಟಿದಾಗ ಅಂತಂದರೆ ಪ್ರೀ ಮೆಚೂರ್ ಬೇಬಿ ಏನಾಗಿರುತ್ತೆ ಅಂತಂದರೆ, ಅಂದರೆ ಸಮಯಕ್ಕಿಂತ ಮುಂಚೆ ಹುಟ್ಟಿದ ಮಕ್ಕಳು ಮಕ್ಕಳನ್ನ ಕಂಪೇರ್ ನಾರ್ಮಲಿ ಕಂಪೇರ್ ಮಾಡಿದ್ರೆ ಆ ಪ್ರೀ ಮೆಚೂರ್ ಬೇಬಿ ಇದು ವೆಯ್ಟ್ ಸ್ವಲ್ಪ ಕಮ್ಮಿನೇ ಇರುತ್ತೆ. ಸೊ ಈಗ ನಾರ್ಮಲಿ ಈಗ ನೈನ್ ಮಂತ್ಸ್ ಆದಮೇಲೆ ಹುಟ್ಟಿರೋ ಮಕ್ಳು ಏನಾಗುತ್ತೆ, ಆಟೋಮೆಟಿಕಲಿ ಈಗ ಮಂತ್ ವೈಸ್ ಮಂತ್ ವೈಸ್ ಅವ್ರದ್ದು ವೆಯ್ಟ್ ಗೇನ್ ಆಗ್ತಾನೆ ಹೋಗುತ್ತೆ. ಪ್ರೀ ಮೆಚೂರ್ ಬೇಬಿಲಿ ಏನಿರುತ್ತೆ, ಸೊ ಅವರು six to eight months time ತೊಗೊತಾರೆ so weight gain ಆಗಲಿಕ್ಕೆ. ಸೊ ಅದಕ್ಕೆ ಕಂಪೇರ್ ಮಾಡಿದ್ರೆ ಪ್ರೀ ಮೆಚೂರ್ ಬೇಬಿದು ವೆಯ್ಟ್ ಸ್ವಲ್ಪ ಕಮ್ಮಿನೇ ಇರುತ್ತೆ. ಸೊ ನಾರ್ಮಲ್ ಬೇಬಿಗೆ ಕಂಪೇರ್ ಮಾಡಿದ್ರೆ ಸೊ ಬರ್ತ್ ವೆಯ್ಟ್ ಮೇಲೂ ಸತ ಮಗುವಿನ ವೆಯ್ಟ್ ಗೇನ್ ಆಗೋದು ಡಿಸೈಡ್ ಆಗಿರುತ್ತೆ. ಸೊ ನಾರ್ಮಲಿ ನೈನ್ ಮಂತ್ಸಲ್ಲಿ ಹುಟ್ಟಿರೋ ಮಕ್ಕಳು ಇದು ವೆಯ್ಟು ಆಟೋಮೆಟಿಕಲಿ ಡಬಲ್ ಇಲ್ಲ ತ್ರಿಬಲ್ ಹಾಕ್ಕೊತ ಹೋಗುತ್ತೆ. ಸೊ ಪ್ರೀ ಮೆಚೂರ್ ಬೇಬಿಯಲ್ಲಿ ಸ್ವಲ್ಪ ಟೈಮ್ ತೊಗೊತಾರೆ ಅವರು. ಈ ಮೂರು ಮೇಯ್ನ್ ರೀಸನ್ಸ್ ಇರುತ್ತೆ. ಸೊ ಮಗುವಿನ ಬರ್ತ್ ಸಾರಿ ಈ ಮೂರು ರೀಸನ್ ಏನು ಮಗುವಿನ ವೆಯ್ಟ್ ಗೇನ್ಗೆ ಸೊ ಇದು ಡಿಪೆಂಡ್ ಆಗಿರುತ್ತೆ. ಸೊ ಮತ್ತು ಇನ್ನೂ ಎರಡು ರೀಸನ್ ಏನು ಅಂತಂದರೆ, ಸೊ ನಮ್ಮ ಮನೆಯಲ್ಲಿ ನಮ್ಮಮ್ಮ ಆಗಲಿ ಅಜ್ಜಿ ಆಗಲಿ ಎಲ್ಲರೂ ಹೇಳಿರೋದು ಕೂಡ ಇದನ್ನೇ, ಮಗುವಿನ ವೆಯ್ಟ್ ಗೇಯ್ನ್ ಆಗಬೇಕು ಅಂತಲೇ ಮಕ್ಕಳು ಬೆಳೆಯೋದನ್ನೇ ಎಣ್ಣೆ ಮತ್ತು ನೀರಿನಿಂದ ತುಂಬ ಮಗುವಿನ ವೆಯ್ಟ್ ಗೇನ್ ತುಂಬಾ ಆಗುತ್ತೆ. ಸೊ ಈಗ ಫಸ್ಟ್ ಪ್ರೆಸೆಂಟಲ್ಲಿ ಮಗು ಹುಟ್ಟಿದ ಮೇಲೆ ನೀವು ಆಯಿಲ್ ಮಸಾಜ್ನ ಕೊಟ್ಟು ಮಗುವಿಗೆ ಸ್ನಾನ ಮಾಡಿಸ್ತೀರ, ಸೊ ಅದರಿಂದನೂ ಕೂಡ ಮಗುವಿನ ವೆಯ್ಟ್ ಬೇಗನೆ ಆಗುತ್ತೆ. ಸೊ ಇದು ನಮ್ಮ ಮನೆಯಲ್ಲಿ ಅದೇ ಆಗಿನ ಕಾಲದಲ್ಲಿ ನಡ್ಕೊತಾ ಬರ್ತಿರೋದು. ಸೊ ಈ ಎರಡು ರೀಸನ್ ಕೂಡ ನಾ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ನೀವು ಮಗುವಿಗೆ ಯಾವ ರೀತಿ ಸ್ನಾನ ಮತ್ತು ಎಣ್ಣೆನ ಹಚ್ತಿರೋ ಅದ್ರ ಮೇಲೂ ಮಗುವಿನ ವೆಯ್ಟ್ ಡಿಸೈಡ್ ಆಗಿರುತ್ತೆ. ಸೊ ಆದಷ್ಟು ಚೆನ್ನಾಗಿ ನೀವು ಆಯಿಲ್ ಮಸಾಜ್ನ ಕೊಟ್ಟು ಮಗುವಿಗೆ ಬಿಸಿ ಬಿಸಿ ನೀರು ಹಾಕ್ಕೊತ ಸ್ನಾನ ಮಾಡಿಸಿದ್ರಿ ಅಂತಂದರೆ ಮಗುವಿನ ವೆಯ್ಟ್ ಆಟೋಮೆಟಿಕಲಿ ಗೇಯ್ನ್ ಆಗುತ್ತೆ. ಮತ್ತು ಫಿಫ್ತ್ ರೀಸನ್, ಲಾಸ್ಟ್ ರೀಸನ್ ಏನು ಅಂತ ಅಂದರೆ ಮಗುವಿನ ನಿದ್ದೆ. ಅಂದರೆ ಮಕ್ಕಳು ಹುಟ್ಟಿದಾಗ ಆಲ್ಮೋಸ್ಟ್ ನ್ಯೂ ಬಾರ್ನ್ ಬೇಬೀಸಲ್ಲಿ ತ್ರೀ ಮಂತ್ಸ್ ಇರೋ ಬೇಬೀಸಲ್ಲಿ ಏಯ್ಟೀನ್ ಟು ಟ್ವೆಂಟಿ ಅವರ್ಸ್ ಮಕ್ಕಳು ನಿದ್ದೆ ಮಾಡಬೇಕು. ಮಕ್ಕಳು ಎಷ್ಟು ನಿದ್ದೆ ಮಾಡ್ತಾರೋ ಅಷ್ಟು ಆರೋಗ್ಯವಾಗಿ ಇರ್ತಾರೆ ಮತ್ತು ಅವರ ವೆಯ್ಟ್ ಗೇನ್ ಕೂಡ ಆಟೋಮೆಟಿಕಲಿ ಬೇಗನೆ ಗೇಯ್ನ್ ಆಗುತ್ತೆ. ಸೊ ಇದು ಫೈವ್ ರೀಸನ್ಸು ಮಗುವಿನ ವೆಯ್ಟ್ ಡಿಪೆಂಡ್ ಆಗಿರೋದು. ಇವಾಗ ಡಬ್ಲ್ಯೂ ಎಚ್ ಒ ಅವ್ರ ಪ್ರಕಾರ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವ್ರ ಪ್ರಕಾರ ಆ್ಯಾವ್ರೇಜ್ ಆಗಿ ಮಗು ಹುಟ್ಟಿದ ಮೇಲೆ ಎಷ್ಟು ತೂಕ ಇರಬೇಕು ಅಂತಂದರೆ ಟೂ ಪಾಯಿಂಟ್ ಫೈವ್ ಕೆ ಜಿಯಿಂದ ನಾರ್ಮಲ್ ಆಗಿ ಫೋರ್ ಕೆ ಜಿ ತನಕ ಮಗು ವೆಯ್ಟ್ ಆಗಿರಬೇಕು. ಅಂದರೆ ಈ ನಡುವಲ್ಲಿ ಮಗು ಹುಟ್ಟಿತು ಅಂತಂದರೆ ನಾರ್ಮಲ್ ಬೇಬಿ ವೆಯ್ಟ್ ಅಂತ ಹೇಳ್ತಾರೆ. ಸೊ ಇದಕ್ಕಿಂತ ಅಂದರೆ ಟೂ ಪಾಯಿಂಟ್ ಫೈವ್ ಕೆ ಜಿಗಿಂತ ಹಿಂದೆ ಹುಟ್ಟಿತು ಅಂತಂದರೆ two K G two point three K G ಹುಟ್ಟಿದ್ರು ಮಕ್ಕಳು ಅಂತಂದರೆ ಅದನ್ನು ಲೋ ಬರ್ತ್ ವೆಯ್ಟ್ ಅಂತ ಕರೀತಾರೆ. So two point five K ಜಿಯಿಂದ four K G ಒಳಗಡೆ ಮಕ್ಕಳು ಹುಟ್ಟುತ್ತಾರೆ ಅಂತಂದರೆ ಅದು ನಾರ್ಮಲ್ ಬರ್ತ್ ವೆಯ್ಟ್ ಅಂತಲೂ ಕನ್ಸಿಡರ್ ಮಾಡ ಕನ್ಸಿಡರ್ನ ಮಾಡ್ತಾರೆ. ಮತ್ತು ಈಗ ಟೂ ಪಾಯಿಂಟ್ ಫೈವ್ ಕೆ ಜಿಗಿಂತ ಬಿಫೋರ್ ಅಂದರೆ ಟೂ ಪಾಯಿಂಟ್ ಫೈವ್ ಕೆ ಜಿಗಿಂತ ಕಮ್ಮಿ ವೆಯ್ಟಲ್ಲಿ ನೀವು ಪಾಪು ಹುಟ್ಟಿದ್ರು ಅಂತಂದರೆ ನೀವು ಅವ್ರಿಗೆ ಸ್ಪೆಷಲ್ ಕೇರ್ನ ಕೊಡಬೇಕಾಗುತ್ತೆ. ಅಂದರೆ ನಾರ್ಮಲಾಗಿ ಹುಟ್ಟಿರೋ ಮಕ್ಕಳಿಗಿಂತ ಸ್ವಲ್ಪ ಎಕ್ಸ್ಟ್ರಾ ಕೇರ್ನ ತಗೋ ತೊಗೋಬೇಕಾಗುತ್ತೆ. ಏಕೆಂದರೆ ಅವರು ಈ ಮಕ್ಳಿಗಿಂತ ಕಂಪೇರ್ ಮಾಡಿದ್ರೆ ಸ್ವಲ್ಪ ವೆಯ್ಟ್ ಗೇನ್ ಆಗೋದ್ರಲ್ಲಿ ಕಮ್ಮಿನೇ ಇರ್ತಾರೆ. ಸೊ ಅದಕ್ಕೇನೆ ಅವರು ತನ್ನ ವೆಯ್ಟ್ ಗೇನ್ ಆಗಬೇಕು ಅಂತಂದರೆ ನಾರ್ಮಲಿ ಸಿಕ್ಸ್ ಟು ಏಯ್ಟ್ ಮಂತ್ಸ್ನ ತೊಗೊತಾರೆ. ಸೊ ಅದಕ್ಕೆ ಎಕ್ಸ್ಟ್ರಾ ಕೇರ್ನ ಕೊಡಬೇಕಾಗುತ್ತೆ ಮಕ್ಕಳಿಗೆ. ಫೀಡಿಂಗ್ ಮಾಡೋದ್ರಿಂದ ಆಗಲಿ, ಈಗ ಮಗುಗೆ ಫಾರ್ಮುಲಾ ಮಿಲ್ಕ್ ಕೊಡ್ತಿರೋ ಕೊಡ್ತಿದ್ದೀರಾ ಅಂತಂದರೆ ಅದನ್ನು ಕೊಡೋ ಟೈಮ್ ಟು ಟೈಮ್ ಕೊಡಬೇಕಾಗುತ್ತೆ. ಮತ್ತು ಫೀಡಿಂಗ್ನು ಅಷ್ಟೇ ಟೈಮ್ ಟು ಟೈಮ್ ಮಕ್ಕಳಿಗೆ ಫೀಡಿಂಗ್ ಕೊಡಬೇಕಾಗುತ್ತೆ. ಅಂದರೆ ಎಲ್ಲಾದ್ರ ಮೇಲೂ ಸ್ಪೆಷಲ್ ಕೇರ್ನ ತೊಗೋಬೇಕಾಗುತ್ತೆ pre two point five K ಜಿಗಿಂತ ಕಮ್ಮಿ ವೆಯ್ಟಲ್ಲಿ ಮಗು ಹುಟ್ಟಿದ್ರು ಅಂತ ಅಂದರೆ. ಮತ್ತು ಮಕ್ಕಳು ಹುಟ್ಟಿದಾಗ ಈಗ ಎಕ್ಸಾಂಪಲ್ ಅಂತಂದರೆ ತ್ರೀ ಕೆ ಜಿ ಇದ್ರು ಇದ್ದರು ಅಂತ ಅಂದರೆ ಅವರು ಹುಟ್ಟಿದ ಫಸ್ಟ್ ವೀಕಲ್ಲಿ ವೆಯ್ಟ್ನ ರೆಡ್ಯೂಸ್ ಆಗುತ್ತೆ. ಅಂತಂದರೆ ಹೊಟ್ಟೆ ಒಳಗಡೆ, ಅಮ್ಮನ ಹೊಟ್ಟೆ ಒಳಗಡೆ ಮಗು ಇದ್ದಾಗ ಅಮ್ಯುನಾಟಿಕ್ ಫ್ಲೂಯಿಡ್ ಅನ್ನೋ ಲಿಕ್ವಿಡ್ ಇರುತ್ತೆ. ಸೊ ಅದರಿಂದ ಮಗುವಿನ ವೆಯ್ಟ್ ಸ್ವಲ್ಪ ಅಂದರೆ ನಾರ್ಮಲಿ ಇರುತ್ತೆ. ಸೊ ಆಮೇಲಿಂದ ಅವರು ಹುಟ್ಟಿದ ಒನ್ ವೀಕ್ ಆದಮೇಲೆ ಆಮೇಲೆ ಮಗುವಿನ ವೆಯ್ಟು ಸ್ವಲ್ಪ ಅಂದರೆ ಒಂದು ತ್ರೀ ಹಂಡ್ರೆಡಿಂದ ಫೋರ್ ಹಂಡ್ರೆಡ್ ಗ್ರಾಮ್ ಇಲ್ಲ ಫೈವ್ ಹಂಡ್ರೆಡ್ ಗ್ರಾಮ್ ಅಷ್ಟು ರೆಡ್ಯೂಸ್ ಆಗುತ್ತೆ. ಅಮ್ಯುನಾಟಿಕ್ ಫ್ಲೂಯಿಡ್ ಮಗುವಿನ ಮೈಯಲ್ಲಿ ನೀರಂಶ ಇರುತ್ತಲ್ಲ, ಸೊ ಅದೆಲ್ಲ ಹೋಗುತ್ತೆ. ಸೊ ಅದು ಹೋಗೋದ್ರಿಂದ ಮಗುವಿನ ವೆಯ್ಟು ಸ್ವಲ್ಪ ಕಮ್ಮಿ ಆಗುತ್ತೆ. ಆನಂತರ ಅದೇ ನೆಕ್ಸ್ಟ್ ವೀಕಲ್ಲಿ ಮಗು ಈಗ ಲಾಸ್ ಆಗಿರುತ್ತಲ್ಲ three hundred K three hundred gram loss ಆಗಿದ್ರೆ ಸೊ ಅದು ಡಬಲ್ ಅಷ್ಟು ಮಗ್ ಮಗು ಮತ್ತೆ ರೀಗೇನ್ ಮಾಡ್ಕೊಂಡಿರುತ್ತೆ. ಸೊ ಇದರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಮಾ ಈಗ ಎಲ್ಲರಿಗೂ ಟೆನ್ಷನ್ ಇರುತ್ತೆ. ಈಗ ಫಸ್ಟ್ ಮಗು ಹುಟ್ಟಿದಾಗ ತ್ರೀ ಕೆ ಜಿ ಇತ್ತು, ಮತ್ತು ಆಮೇಲೆ ಒನ್ ಟೂ ವೀಕ್ಸ್ ಆದಮೇಲೆ ಚೆಕ್ ಮಾಡಿಸಿದ್ಮೇಲೆ ಸೊ ರೆಡ್ಯೂಸ್ ಆಯಿತು ಅಂತ. ಸೊ ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಅಮಿನಾಟಿಕ್ ಫ್ಲೂಯಿಡ್ ಇರುತ್ತಲ್ಲ, ಸೊ ಅದರಿಂದಲೇ ಮಗುವಿನ ವೆಯ್ಟ್ ಲಾಸ್ ಆಗಿದೆ. ಸೊ ಆಮೇಲಿಂದ ನೆಕ್ಸ್ಟ್ ವೀಕಲ್ಲಿ ಮಗು ಆ ವೆಯ್ಟ್ನ ಆಟೋಮೆಟಿಕ್ಲಿ ರೀಗೇನ್ ಮಾಡ್ಕೊತಾರೆ. ಮತ್ತು ಈಗ ಕಂಪೇರ್ ಟು ಬಾಯ್ ಬೇಬಿ ಮತ್ತು ಗರ್ಲ್ ಬೇಬಿನ ಇಬ್ಬರು ಕಂಪೇರ್ ಮಾಡಿದ್ರೆ ಗರ್ಲ್ ಬೇಬಿಗಿಂತ ಬಾಯ್ ಬೇಬಿಯ ವೆಯ್ಟು ಸ್ವಲ್ಪ ಜಾಸ್ತಿನೇ ಇರುತ್ತೆ ಕಂಪೇರ್ ಮಾಡಿದ್ರೆ. ಅಂದರೆ ಮಕ್ಕಳು ಗರ್ಲ್ ಬೇಬಿಯಲ್ಲಿ ಐನೂರು ಗ್ರಾಮ್ ಜಾಸ್ತಿ ಇದ್ದರು ಅಂತಂದರೆ ಬಾಯ್ ಬೇಬಿಲೂ ಬಾ minimum to eight hundred to one K G ಜಾಸ್ತಿ ಇರ್ತಾರೆ. ಕಂಪೇರ್ ಮಾಡಿದ್ರೆ ಇಬ್ರಿಗೂ ಬಾಯ್ ಬೇಬಿದು ವೆಯ್ಟು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಫಸ್ಟ್ ಸಿಕ್ಸ್ ಮಂತ್ಸಲ್ಲಿ ಮಗುವಿನ ವೆಯ್ಟು ರ್ಯಾಂಡಮ್ ಆಗಿ ಜಾಸ್ತಿ ಆಗ್ತಾ ಇರುತ್ತೆ. ಅಂತಂದರೆ ಮಕ್ಕಳು ಫಸ್ಟ್ ಸಿಕ್ಸ್ ಮಂತ್ಸಲ್ಲಿ ಏನಾಗುತ್ತೆ, ಒನ್ ಟ್ವೆಂಟಿ ಗ್ರಾಮಿಂದ ಹಿಡಿದು ಆಲ್ಮೋಸ್ಟ್ ಟೂ ಫಿಫ್ಟಿ ಗ್ರಾಮ್ ತನಕನೂ ಒನ್ ವೀಕಲ್ಲಿ ಮಗು ವೆಯ್ಟು ಗೇಯ್ನ್ ಮಾಡ್ತಾ ಇರುತ್ತೆ. ಯಾಕಂತಂದರೆ ಝೀರೋ ಟು ಸಿಕ್ಸ್ ಮಂತ್ಸಲ್ಲಿ ಮಕ್ಕಳ ಆ್ಯಕ್ಟಿವಿಟೀಸು ಕಮ್ಮಿ ಇರುತ್ತೆ. ಅವರು ಮಲ್ಕೊತಾನೆ ಸಾರಿ ಮಲ್ಕೊಂಡೇ ಇರ್ತಾರೆ. ಸೊ ಅವ್ರದ್ದು ಬೇರೆ ಜಾಸ್ತಿ ಏನು ಆ್ಯಕ್ಟಿವಿಟೀಸ್ ಇರೋದಿಲ್ಲಲ್ಲ, ಸೊ ಅದಕ್ಕೇನೆ ಜಾಸ್ತಿ ವೆಯ್ಟ್ನ ಗೇಯ್ನ್ ಮಾಡ್ತಿರ್ತಾರೆ. ಆಮೇಲೆ ಸಿಕ್ಸ್ ಮಂತ್ಸ್ ಆದಮೇಲೆ ಮಕ್ಕಳ ಆ್ಯಕ್ಟಿವಿಟಿ ತುಂಬ ಜಾಸ್ತಿನೇ ಆಗುತ್ತೆ. ಅಂದರೆ ಹಿಂಗೆ ಕೈ ಅಲ್ಲಾಡಿಸೋದು, ಮತ್ತು ಏನಾನ ಇಟ್ ಇಟ್ಕೊಂಡು ಕ್ಯಾಪ್ಚರ್ ಮಾಡೋಕೆ ಬರೋದು, ಮತ್ತು ಈಗ ನೈನ್ ಮಂತ್ಸ್ ಆದಮೇಲೆ ಕ್ರಾಲಿಂಗ್ ಮಾಡ್ತಾರೆ, ಮತ್ತು ರೋಲಿಂಗ್ ಮಾಡ್ತಾರೆ, ಅಂದರೆ ಫೈವ್ ಮಂತ್ಸ್ ಆದಮೇಲೆ ರೋಲಿಂಗ್ ಮಾಡ್ತಾರೆ. ಸೊ ಅದೆಲ್ಲ ಆ್ಯಕ್ಟಿವಿಟೀಸ್ ತಾನಾಗೆ ಜಾಸ್ತಿ ಆಗ್ತಿರುತ್ತಲ್ಲ, ಸೊ ಅದಕ್ಕೇನೆ ಮಕ್ಕಳು ಆವಾಗ eighty to one twenty grams ಅಷ್ಟು ವೆಯ್ಟ್ನ ಗೇಯ್ನ್ ಮಾಡ್ತಾ ಇರ್ತಾರೆ. ಸೊ ಕಂಪೇರ್ ಮಾಡೋದು ಸಿ ಝೀರೋ ಟು ಸಿಕ್ಸ್ ಮಂತ್ಸಲ್ಲಿ ಜಾಸ್ತಿ ಆಗ್ತಾ ಇರುತ್ತೆ, ಮತ್ತು ಬರ್ತಾ ಬರ್ತಾ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಆದರೂ ಕಮ್ಮಿ ಮಾಡ್ಕೊತ eighty eighty to one twenty gram ಅಷ್ಟು ವೆಯ್ಟ್ನ ಗೇಯ್ನ್ ಮಾಡ್ಕೊತಾ ಬರ್ತಾರೆ. ಕಂಪಲ್ಸರಿಯಾಗಿ ಮಕ್ಕಳು ಒನ್ ವೀಕಿಗೆ ಅಟ್ಲೀಸ್ಟ್ ಒಂದು ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ವೆಯ್ಟ್ನ ಗೇಯ್ನ್ ಮಾಡ್ತಾನೆ ಇರ್ತಾರೆ. ಸೊ ಮತ್ತು ಏನಪ್ಪ ಅಂತಂದರೆ ನಾನು ಇಲ್ಲಿ ಲಾಸ್ಟಲ್ಲಿ ಅಂದರೆ ಬೇಬಿದು ಚಾರ್ಟ್ನ ಹಾಕ್ತೀನಿ, ವೆಯ್ಟ್ ಚಾರ್ಟ್ನ, ಅಂದರೆ ಯಾವ್ಯಾವ ಮಂತಲ್ಲಿ ಮಕ್ಕಳು ಯಾ ಎಷ್ಟೆಷ್ಟು ವೆಯ್ಟ್ ಇರಬೇಕು ಅಂತ ಹೇಳಿಬಿಟ್ಟು ಆ ಚಾರ್ಟ್ನ ಲಾಸ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಮಲ್ಲಿ ರೆಫರೆನ್ಸ್ ಅಂತಂದರೆ ತಾಯಿ ಕಾರ್ಡ್ ಇರುತ್ತೆ ಎಲ್ಲರ ಕಡೆಯೂ. ಸೊ ಅದರಲ್ಲೂ ಕೂಡ ಗರ್ಲ್ ಬೇಬಿದು ಬಾಯ್ ಬೇಬಿದು ಡಿಫ್ರೆನ್ಸ್ ಆಗಿ ಮಗುವಿನ ವೆಯ್ಟ್ ಯಾವ ಮಂತಲ್ಲಿ ಎಷ್ಟು ಗೇಯ್ನ್ ಅಂದರೆ ಜಸ್ಟ್ ಗ್ರಾಫ್ ಆಗಿ ಕೊಟ್ಟಿರ್ತಾರೆ. ಸೊ ನನ್ನ ಹತ್ರ ಇದೆ, ಸೊ ಅದನ್ನು ತೋರಿಸ್ತೀನಿ ನಾನು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಗ್ರಾಫಲ್ಲಿ ಗ್ರೀನ್ ಲೈನ್ ಇದೆಯಲ್ಲ, ಸೊ ಇದರಿಂದ ಹಿಡಿದು ಅಪ್ಪರ್ ಸೈಡಲ್ಲೇ ಹೋಗ್ತಾ ಇದೆ. ಸೊ ಈ ಥರ ಅಪ್ಪರ್ ಸೈಡಲ್ಲೇ ಹೋಗ್ತಾ ಇರಬೇಕು. ಇದು ಕಾನ್ಸ್ಟೆಂಟ್ ಆಗೂ ಇರಬಾರ್ದು, ಮತ್ತು ರ್ಯಾಂಡಮ್ ಆಗಿ ಕಮ್ಮಿ ಆಯಿತು ಜಾಸ್ತಿ ಆಯಿತು ಕಮ್ಮಿ ಆಗಿ ಜಾಸ್ತಿ ಆಗಿನೂ ಆಗಬಾರ್ದು, ಸೊ ಆಗಬಾರ್ದು ಮತ್ತು ಕಾನ್ಸ್ಟೆಂಟ್ ಆಗಿನೂ ಇರಬಾರ್ದು. ಸೊ ಈ ಗ್ರಾಫ್ ಪ್ರಕಾರ ಹೆಂಗೆ ನೋಡ್ತಾ ಇದ್ರು, ಸೊ ಈ ಥರ ಅಪ್ವರ್ಡ್ಸಲ್ಲೇ ನಿಮ್ಮ ಮಗುವಿನ ವೆಯ್ಟ್ ಗೇನ್ ಆಗ್ತಾನೆ ಇರಬೇಕು ಕಂಪಲ್ಸರಿಯಾಗಿ. ಸೊ ಅವಾಗ ಏನಾನ ನೀವು ಮಗುವಿನ ವೆಯ್ಟ್ ಕಾನ್ಸ್ಟೆಂಟೇ ಇತ್ತು, ಕಮ್ಮಿ ಆಗಿ ಕಮ್ಮಿ ಆಗಿದೆ ಅಂತಂದರೆ ಆ ಟೈಮಲ್ಲಿ ನೀವು ಕಂಪಲ್ಸರಿ ಆಗಿ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಆ ಟೈಮಲ್ಲಿ. ಸೊ ಕನ್ಸಲ್ಟ್ನ ಕಂಪಲ್ಸರಿ ಮಾಡಬೇಕಾಗುತ್ತೆ. ಇದು ನಾರ್ಮಲ್ ಬೇಬಿಯ ವೆಯ್ಟ್ ಅಂದರೆ ಇದೆಲ್ಲ ನನಗೆ ನೆನ್ಪಿಟ್ಕೊಳಕ್ಕೆ ಆಗೋದಿಲ್ಲಪ್ಪ, ಈ ಗ್ರಾಫ್ ಎಲ್ಲ ನನಗೆ ಅಷ್ಟೊಂದು ಅಂತಂದರೆ, ಸೊ ನಿಮ್ಗೆ ನಿಮಗೆ ನಾರ್ಮಲಾಗಿ ಏನು ನೆನ್ಪಿಟ್ಕೋಬೇಕು ಅಂದರೆ, ಮಗು ಹುಟ್ಟಿದಾಗ ನಾರ್ಮಲಿಯಾಗಿ ತ್ರೀ ಕೆ ಜಿ ಇತ್ತು ಅಂತಂದರೆ ಬರ್ತಾ ಅಂದರೆ ತ್ರೀ ಟು ಫೈವ್ ಮಂತಲ್ಲಿ ಡಬಲ್ ಆಗಿರಬೇಕು. ಅಂದರೆ ತ್ರೀ ಕೆ ಜಿ ಇತ್ತು ಅಂದರೆ ಸಿಕ್ಸ್ ಕೆ ಜಿ ಆಗಿರಬೇಕು. ಸೊ ಬರ್ತಾ ಬರ್ತಾ ಟೈಮಲ್ಲಿ ಒನ್ ಇಯರ್ ಆಗಿ ಟ್ರಿಪಲ್ ಆಗಿರಬೇಕು. ಇದು ಆರೋಗ್ಯವಂತ ಮಗುವಿನ ವೆಯ್ಟ್. ಅಂದರೆ ಫಸ್ಟ್ ಮಂತಲ್ಲಿ ತ್ರೀ ಕೆ ಜಿ ಇತ್ತು ಅಂತಂದರೆ ಫಿಫ್ತ್ ಮಂತಲ್ಲಿ ಡಬಲ್ ಆಗಿರಬೇಕು ಅರ್ಧ ವರ್ಷಕ್ಕೆ, ಮತ್ತು ಒನ್ ಇಯರ್ಗೆ ಟ್ರಿಪಲ್ ಆಗಿರಬೇಕು. ಇದು ಆರೋಗ್ಯವಂತ ಮಗುವಿನ ವೆಯ್ಟ್ ಇದು. ಸೊ ಇದು ಕಂಪ್ಲೀಟಾಗಿ ಇವತ್ತಿನ ವೀಡಿಯೋ. ಸೊ ಆರೋಗ್ಯವಂತ ಮಗು ಯಾವ್ಯಾವ ಟೈಮಲ್ಲಿ ಎಷ್ಟೆಷ್ಟು ವೆಯ್ಟ್ ಗೇಯ್ನ್ ಆಗಬೇಕು ಅನ್ನೋದು ನಾನು ಲಾಸ್ಟಲ್ಲಿ ಚಾರ್ಟ್ನ ಅಪ್ಲೋಡ್ ಮಾಡ್ತೀನಿ ನಾನು. ಮತ್ತು ನನ್ನ ಮಗಳು ಹುಟ್ಟಿದಾಗ ಎಷ್ಟಿದ್ಲು ಮತ್ತು ತ್ರೀ ಮಂತಲ್ಲಿ ಎಷ್ಟಿದ್ಲು, ಪ್ರೆಸೆಂಟ್ ಎಷ್ಟಿದ್ಲು ಅನ್ನೋದು ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ನನ್ನ ಮಗಳು ಫಸ್ಟ್ ಸ್ಟಾರ್ಟಿಂಗಲ್ಲಿ ಹುಟ್ಟಿದಾಗ two point nine K G ಇದ್ಲು. ಸೊ ಆಮೇಲಿಂದ ಮೇ ಬಿ ಟೂ ವೀಕ್ಸ್ ಆದಮೇಲೆ ಅನ್ಸುತ್ತೆ ನಾನು ಚೆಕ್ ಮಾಡಿಸಿದ್ದು ಹಾಸ್ಪಿಟಲ್ಗೆ ರೆಗ್ಯುಲರ್ ಚೆಕಪಿಗೆ ಹೋದಾಗ, ಆವಾಗ two point six K G ಆಗಿದ್ಲು. So ನಾನು ಕೇಳಿದೆ ಡಾಕ್ಟರೇ, ಸ್ವಲ್ಪ ನನಗೂ ಸ್ವಲ್ಪ ಇದಿತ್ತಲ್ಲ, ತ್ರೀ ಹಂಡ್ರೆಡ್ ಗ್ರಾಮ್ ಅದು ಹೆಂಗೆ ಕಮ್ಮಿ ಆಗಿಬಿಟ್ಲು, ಸೊ ಫೀಡಿಂಗ್ ಕೊಡ್ತಿದ್ದೀನಿ ಟೂ ಅವರ್ಸಿಗೆ ಒಂದ್ಸಲಿ ಅಂತ ಹೇಳ್ಬಿಟ್ಟು ಡಾಕ್ಟರ್ನ ಕೇಳಿದ್ದಕ್ಕೆ, ಇಲ್ಲ ಅದು ನಾರ್ಮಲಿ ಅಮ್ನಾಟಿಕ್, ನಾನು ಫಸ್ಟಲ್ಲೇ ಹೇಳಿದ್ನಲ್ಲ ಅಮ್ನಾಟಿಕ್ ಫ್ಲೂಯಿಡ್ ಇರುತ್ತೆ ಮತ್ತು ಮಗುವಿನ ಬಾಡಿಯಲ್ಲಿ ನೀರಂಶ ಇರುತ್ತೆ, ಸೊ ಅದೆಲ್ಲ ಹೋದ್ಮೇಲೆ ಮಗುವಿನ ವೆಯ್ಟ್ ಕಮ್ಮಿ ಆಗುತ್ತೆ ಅಂತ ಹೇಳಿಬಿಟ್ಟು ಸೊ ಅದಕ್ಕೆ ಡಾಕ್ಟರ್ ಹೇಳಿದ್ರು, ಸೊ ನೋ ಪ್ರಾಬ್ಲಮ್, ನಾರ್ಮಲ್ ಅದು ಅಂತ ಹೇಳಿಬಿಟ್ಟು. ಸೊ ಅವಳು ಆವಾಗ two point two point six K G ಇದ್ಲು. ಆ ನಂತರ ನಾನು ಅಂಗನವಾಡಿಗೆ ಹೋದಾಗ ಟೂ ಪಾಯಿಂಟ್ ಫೈವ್ ಮಂತಿಗೆ ಹಾಂ ಟೂ ಪಾಯಿಂಟ್ ಫೈವ್ ಮಂತಿಗೆ ಅವಳದು ವ್ಯಾಕ್ಸಿನೇಷನ್ ಇತ್ತು. ಸೊ ಅವಾಗ ಹೋದಾಗ ನಾನು ಚೆಕ್ ಮಾಡಿಸಿದ್ದು, ಅಂದರೆ ಎರಡೂವರೆ ತಿಂಗಳು ಇಲ್ಲ ಎರಡು ಮುಕ್ಕಾಲು ತಿಂಗಳಿಗೆ ಹೋಗಿದೆ, ನಿಯರ್ ಟು ತ್ರೀ ಮಂತ್ಸಿಗೆ ಹೋಗಿದ್ದೆ. ಸೊ ಅವಾಗ ಚೆಕ್ ಮಾಡಿಸಿದಾಗ ಅವಳು five K G six hundred and eighty gram ಏನೋ ಸಮಥಿಂಗ್ ಇದ್ಲು, near to six K G ಇದ್ಲು. ಇವಾಗ ಪ್ರೆಸೆಂಟ್ ನಾನು ಚೆಕ್ ಮಾಡಿಸಿದ್ದು ಅವಳಿಗೆ seven K G eight hundred gram ಇದ್ದಾಳೆ, near to eight K G ಇದ್ದಾಳೆ. ಸೊ ಅವಳದು ನಾರ್ಮಲ್ ವೆಯ್ಟ್ ಇದೆ. ಸೊ ನಿಮಗೂ ನಿಮ್ಮ ಪ್ರಾಬ್ ಅಂದರೆ ನಿಮ್ಮ ನಿಮ್ಮ ಮಗುವುದು ವೆಯ್ಟ್ ಕರೆಕ್ಟ್ ಇದೆಯಾ ಇಲ್ವೋ ಅನ್ನೋ ಅನ್ನೋ ಟೆನ್ಷನ್ ಇತ್ತು ಅಂತಂದರೆ ಇವಾಗಿನ ಲಾಸ್ಟಲ್ಲಿ ನಾನು ಚಾರ್ಟ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದ್ರ ಪ್ರಕಾರ ನಿಮ್ಮ ಮಗುವಿನ ವೆಯ್ಟ್ ಏನಿತ್ತು ಕರೆಕ್ಟ್ ಇತ್ತು ಅಂತಂದರೆ ನಿಮ್ಮ ಮಗು ಆರೋಗ್ಯವಾಗಿದೆ ಅಂತ ಹೇಳಿಬಿಟ್ಟು. ಸೊ ಇದು ಇವತ್ತಿನ ಕಂಪ್ಲೀಟ್ ವಿಡಿಯೋ, ಆರೋಗ್ಯವಂತ ಮಗುವಿನ ವೆಯ್ಟ್ ಎಷ್ಟಿರಬೇಕು ಅಂತ ಹೇಳ್ಬಿಟ್ಟು, ಯಾವುದ್ರ ಮೇಲೆ ಡಿಸೈಡ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ, ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಮತ್ತು ಇನ್ನು ಯಾರೆಲ್ಲ ನನ್ನ ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ನೋಡಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.